ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯಗಳ ಮುಖ್ಯ ಗುರುಗಳಾಗಿರುವ ರಜಿಯಾ ಬೇಗಂ ಮೇಡಮ್ ಅವರಿಗೆ ಕಿರು ಕಾಣಿಕೆ ಕೊಡುವುದರ ಮೂಲಕ ಆಮ್, ನನ್ನ ಪರವಾಗಿ ಮತ್ತು ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಚಪ್ಪಾಳೆ ಬಿಡಬೇಕು ಮಕ್ಕಳು, ಚಪ್ಪಾಳೆ ಹಾಕ್ಬೇಕು. ಅದೇ ಪರವಾಗಿ ಸ್ವಾಗತವನ್ನು.
ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ.
ಇಂದು ನವೆಂಬರ್ ಹದಿನಾಲ್ಕು. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಇಂಥ ಇಂಥ ಕಾರ್ಯಕ್ರಮಗಳು ಮುಂದೆ ಕೂಡ ಮಾಡಿ ನಡೆಸ್ಕೊಟ್ರೆ ಎಲ್ಲರಿಗೂ ಸ್ವಲ್ಪ ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಬಗ್ಗೆ ಹಾಗೂ.
ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ.
ದೇವ ಸೂಜುಗಾರ. ಮೊದಲನೇ ಕವನ ಶಾಲೆಯ.
ಆತ್ಮೀಯ ಪಾಲಕರೇ, ನಾವು ಇದನ್ನು ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಇವಾಗ ಬರಲಂತ ನಾವು ಎಷ್ಟೇ ಹೋಮ್ವರ್ಕ್ ಕೊಟ್ರು ಕೂಡ ಮಗು ಏನ್ ಮಾಡ್ತಾ ಇದೆ ಅಂತಂದ್ರೆ ಪುಸ್ತಕನ ಹಿಡ್ಕಂತಿದೆ, ಆದ್ರೆ ಅಲ್ಲಿ ಮೊಬೈಲಿನ ಬಳಕೆ ಬಳಕೆಯಿಂದ ಬಹಳ ದುಷ್ಪರಿಣಾಮ ಬೀರ್ತಿದೆ. ಇದನ್ನು ಪಾಲಕ ಪಾಲಕರಾದವರು ನಾವು ನಮ್ಮ ಮನೆಯಲ್ಲಿ ಬಹಳ ಪರಿಶೀಲನೆ ಮಾಡ್ಬೇಕು. ಇವಾಗ ಮಕ್ಳು ಏನ್ ಮಾಡ್ತಾವ, ಆ ಒಂದು ಏನನ್ನ ನೋಡಿರ್ತಾವ ಮಕ್ಕಳು.
ನಮ್ಮಲ್ಲಿರುವ ಅಜ್ಞಾನಕ್ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ.